ಕಣ್ಣಿನ ವಿವಿಧ ರೋಗಗಳಿಗೆ ದೃಷ್ಟಿ ಉತ್ತಮವಾಗಲು, ಕಣ್ಣಿನ ಪೊರೆ, ಗೀಚು, ಉರಿಗಣ್ಣು ಇತ್ಯಾದಿ ನೇತ್ರ ರೋಗಗಳ ನಿವಾರಣೆಗೆ ಸರಳ ಪರಿಹಾರಗಳು. ಗಟ್ಟಿ ಮತ್ತು ತೂಕವಾಗಿರುವ 2-3 ಅಳಲೆಕಾಯಿಗಳ ಸಿಪ್ಪೆಯನ್ನು ಸಾಧಾರಣ ಒರಟು ಪುಡಿಯಾಗುವಂತೆ ಜಜ್ಜಿ ಅದಕ್ಕೆ 1 ಗ್ರಾಂನಷ್ಟು ಪಟಿಕದ ಹರಳನ್ನು ಬೆರೆಸಿ. ಪಟಿಕವನ್ನು ಕಾದ ಹಂಚಿನ ಮೇಲೆ ಹುರಿದರೆ ಹರಳಾಗುತ್ತದೆ ಮತ್ತು ಶುದ್ಧವಾಗುತ್ತದೆ. ಇದನ್ನು ಚೂರ್ಣಿಸಿಕೊಳ್ಳಬೇಕು. ಪಟಿಕವನ್ನು ಹುರಿದೇ ಬಳಸಬೇಕು. ಒಂದು ಗಾಜಿನ ಲೋಟದಲ್ಲಿ ಈ ಚೂರ್ಣವನ್ನು ಶುಭ್ರವಾದ ಬಟ್ಟೆಯಲ್ಲಿ ಗಂಟು ಕಟ್ಟಿ ತಣ್ಣೀರು ಇಲ್ಲವೇ ಗುಲಾಬಿ ಹೂವಿನ ನೀರಿನಲ್ಲಿ ನೆನೆಸಿಟ್ಟು 1-2 ಗಂಟೆಗಳ ನಂತರ ಸದರಿ ದ್ರಾವಣವನ್ನು ಬೇರೊಂದು ಶುದ್ಧವಾದ ಬಾಟಲಿಯಲ್ಲಿ ಶೇಖರಿಸಿಟ್ಟುಕೊಂಡು ಕಣ್ಣುಗಳಿಗೆ ಕೆಲವು ಹನಿಗಳನ್ನು ಆಗಾಗ ಬಿಡುತ್ತಾ ಬಂದರೆ ಎಲ್ಲ ತರಹದ ನೇತ್ರ ರೋಗಗಳು ನಿವಾರಣೆಯಾಗುವವು. ಈ ನೇತ್ರಬಿಂದು ಹನಿಗಳು ಮದ್ರಾಸ್ ಕಣ್ಣುಗಳಿಗೂ ಗುಣಕಾರಿಯಾಗಿದೆ. ಶುದ್ಧಿ ಮಾಡಿದ ಪಟಿಕ 2 ಗ್ರಾಂ, ಲೋಳೆ ರಸದ ತಿರುಳು 20 ಗ್ರಾಂ, ಅರಿಶಿನ ಪುಡಿ ಅರ್ಧ ಗ್ರಾಂ ಈ ಮೂರನ್ನು ಮಿಶ್ರ ಮಾಡಿ ಎರಡು ಭಾಗ ಮಾಡಿ ಎರಡು ತುಂಡು ಶುಭ್ರವಾದ ಬಟ್ಟೆಯಲ್ಲಿ ಗಂಟು ಮಾಡಿಕೊಂಡು ರಾತ್ರಿ ಮಲಗುವಾಗ ಕಣ್ಣುಗುಡ್ಡೆಗಳ ಮೇಲೆ ಇಟ್ಟು ತಲೆಯ ಸುತ್ತ ಬ್ಯಾಂಡೇಜ್ ಕಟ್ಟಿಕೊಂಡು ಮಲಗಬೇಕು. ಈ ಗಂಟುಗಳಿಂದ ರಸ ಕಣ್ಣಿನಲ್ಲಿ ಇಳಿದು ಸ್ವಲ್ಪ ಉರಿ ಕಂಡು ಬರುತ್ತದೆ. ಆದರೆ ಕೆಲವೇ ನಿಮಿಷಗಳಲ್ಲಿ ಉರಿ ಶಮನಗೊಳ್ಳುವುದು. ಬೆಳಗಾಗುವುದರೊಳಗೆ ಕಣ್ಣುಗಳು ಬಿಳಿ ಬಟ್ಟಲಿನಂತೆ ಶುಭ್ರವಾಗುವವು. ಕಣ್ಣಿನ ಎಲ್ಲ ದೋಷಗಳು ನಿವಾರಣೆಯಾಗುವವು. ಹೆಚ್ಚಿನ ಆಯುರ್ವೇದ ಮನೆ ಮದ್ದು ತಿಳಿಯಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.